ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಆನ್ಲೈನ್ ಗೇಮಿಂಗ್ ಬಲೆಗೆ ಬಿದ್ದವರಿಗೆ ಈ ವಿಚಾರ ತಿಳಿಯಲೇಬೇಕು. ಅದೃಷ್ಟ ಪರೀಕ್ಷಿಸಲು ಆರಂಭದಲ್ಲಿ ಸಣ್ಣ ಪ್ರಮಾಣದ ಹಣ ಕಟ್ಟಿ ಗೆಲ್ಲುತ್ತಿದ್ರೆ ಬೀಗಬೇಡಿ. ಮೊದಲು ಗೆಲ್ಲಿಸಿ ಬಳಿಕ ಸೋಲಿಸುವುದೇ ಈ ವಂಚನೆ ಜಾಲದ ಹೂಟ. ಮೊದಮೊದಲು ಗೆಲ್ಲಿಸಿ ಗೇಮಿಂಗ್ ಚಟಕ್ಕೆ ತಳ್ಳುವ ವಂಚಕರು ಬಳಿಕ ದೊಡ್ಡ ದೊಡ್ಡ ಮೊತ್ತ ಕಟ್ಟುವಂತೆ ಪ್ರೇರೇಪಿಸುತ್ತಾರೆ. ಆ ಬಳಿಕ ಕುತಂತ್ರ ಬಳಸಿ ಸೋಲಿಸಿ ಕೈ ಖಾಲಿ ಮಾಡಿಸ್ತಾರೆ. ಈ ವಿಶೇಷ ವರದಿಗೆ ಮುಖಪುಟ ನೋಡಿ. ರಾಜ್ಯ ಬಿಜೆಪಿಗೆ ಬಿವೈ ವಿಜಯೇಂದ್ರ ಸಾರಥ್ಯದಲ್ಲಿ ಯಾವುದೇ ಕಾರಣಕ್ಕೂ ಬದಲಾವಣೆ ಇಲ್ಲ. ಈ ಬಗ್ಗೆ ಹಾದಿ ಬೀದಿಲಿ ಬಾಯ್ಬಿಟ್ರೆ ಶಿಸ್ತು ಕ್ರಮದಿಂದ ಉಳಿಗಾಲವಿಲ್ಲ. ಹೀಗೊಂದು ಸ್ಪಷ್ಟ ಸಂದೇಶವನ್ನ ಬಿಜೆಪಿ ಕೋರ್ ಕಮಿಟಿ ಕರ್ನಾಟಕದ ನಾಯಕರಿಗೆ ರವಾನಿಸಿದೆ. ಕೇಸರಿ ಪಡೆ ಸಭೆಗೆ ಸಮಗ್ರ ಮಾಹಿತಿಗೆ ಇಂದಿನ ಸಂಚಿಕೆ ಓದಿ. ವಿಧಾನಮಂಡಲ ಚಳಿಗಾಲದ ಅಧಿವೇಶನಕ್ಕೆ ಬೆಳಗಾವಿ ಸಜ್ಜಾಗಿದೆ. ಸೋಮವಾರ ಆರಂಭವಾಗಲಿರುವ ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷ ಬಿಜೆಪಿ ಜೆಡಿಎಸ್ ಹಲವು ಅಸ್ತ್ರಗಳನ್ನ ಅಣಿಗೊಳಿಸಿದ್ರೆ ದೋಸ್ತಿ ಪಕ್ಷಗಳ ಬಾಯಿ ಮುಚ್ಚಿಸಲು ಆಡಳಿತಾರೂಢ ಕಾಂಗ್ರೆಸ್ ನಾಯಕರು ಪ್ರತಿತಂತ್ರ ಹೂಡಿದ್ದಾರೆ. ಹೀಗಾಗಿ ಗಡಿ ಜಿಲ್ಲೆ ಬೆಳಗಾವಿಯ ಸುವರ್ಣಸೌಧ ಚಳಿಯಲ್ಲೂ ಕಾವೇರುವುದು ನಿಶ್ಚಿತವಾದಂತಿದೆ. ಈ ಕುರಿತ ಡಿಟೇಲ್ ವರದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಸಾರ್ವಜನಿಕ ವಲಯದಲ್ಲಿ ಕುತೂಹಲದ ವಿಷಯವಾಗಿರುವ ಹಾಗೂ ಬಹುಚರ್ಚಿತವಾಗುತ್ತಿರುವ ಬಾಡಿಗೆ ತಾಯ್ತನ ವಿಷಯಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ನಲ್ಲಿ ಆಸಕ್ತಿಕರ ಪ್ರಕರಣ ದಾಖಲಾಗಿದ್ದು, ಅದೇ ವಿಚಾರವಾಗಿ ಮಹತ್ವದ ಆದೇಶ ಹೊರಬಿದ್ದಿದೆ. ಮಕ್ಕಳನ್ನ ಕಳೆದುಕೊಂಡು ಬದುಕುತ್ತಿರುವ ವೃದ್ಧಟಚಿ ದಂಪತಿಗೆ ಬಾಡಿಗೆ ತಾಯ್ತನದ ಮುಖೇನ ಮತ್ತೆ ಮಕ್ಕಳನ್ನ ಪಡೆಯುವ ಭಾಗ್ಯವನ್ನ ಹೈಕೋರ್ಟ್ ಕರುಣಿಸಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ಮತ್ತು ಅವರ ಕುಟುಂಬದ ಬೇನಾಮಿ ಆಸ್ತಿ ಮಾಲೀಕತ್ವದ ಆರೋಪಗಳಿಂದ ಮುಕ್ತವಾಗಿದೆ. ಪವಾರ್ ಉಪಮುಖ್ಯಮಂತ್ರಿಯಾಗಿ ಗುರುವಾರ ಪ್ರಮಾಣವಚನ ಸ್ವೀಕರಿಸಿದ ಮರುದಿನವೇ ಬೇನಾಮಿ ಆಸ್ತಿ ವಹಿವಾಟು ತಡೆ ಮೇಲ್ಮನವಿ ನ್ಯಾಯಾಧಿಕರಣ ಈ ಆದೇಶ ಹೊರಡಿಸಿದೆ. ಆದೇಶದ ಬಳಿಕ ಆದಾಯ ತೆರಿಗೆ ಇಲಾಖೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೀಸ್ ಮಾಡಲಾಗಿದ್ದ ಸಾವಿರ ಕೋಟಿ ರೂಪಾಯಿಗಳಷ್ಟು ಹೆಚ್ಚು ಮೌಲ್ಯದ ಆಸ್ತಿಗಳನ್ನ ತೆರವುಗೊಳಿಸಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಲೋಕಸಭೆ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಐಎನ್ಡಿಐಎ ಮೈತ್ರಿಕೂಟದ ಪೋಸ್ಟರ್ ಬಾಯ್ಗಳಾಗಿ ಗಮನ ಸೆಳೆದದ್ದು ಮಾತ್ರವಲ್ಲ, ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಹಲವು ಕ್ಷೇತ್ರಗಳನ್ನು ಕಸಿದುಕೊಳ್ಳುವಲ್ಲಿ ಯಶಸ್ವಿಯಾದರು. ಚುನಾವಣೆ ಮುಗಿದು ಆರು ತಿಂಗಳಷ್ಟೇ ಆಗಿದೆ. ಆಗಲೇ ಐಎನ್ಡಿಐಎ ಮೈತ್ರಿಕೂಟದಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು, ರಾಹುಲ್ ಅಖಿಲೇಶ್ ಭಿನ್ನ ಹಾದಿ ಹಿಡಿದಿದ್ದಾರೆ. ಈ ಕುರಿತ ವಿಶ್ಲೇಷಣೆಗೆ ಚಿಂತನ ಪುಟ ನೋಡಿ. ತುರ್ತು ಸಂದರ್ಭಗಳಲ್ಲಿ ಜನರ ದೂರವಾಣಿ ಸಂದೇಶಗಳನ್ನು ಅಧಿಕೃತವಾಗಿ ಕದ್ದು ವೀಕ್ಷಿಸುವುದಕ್ಕೆ ಅನುಮತಿ ನೀಡುವ ಅಧಿಕಾರವು ಇನ್ನು ಮುಂದೆ ರಾಜ್ಯ ಮಟ್ಟದಲ್ಲಿ ಇನ್ಸ್ಪೆಕ್ಟರ್ ಜನರಲ್ ಮತ್ತು ಅದಕ್ಕಿಂತ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳಿಗೆ ಮಾತ್ರ ಇರುತ್ತೆ. ಈ ಸಂಬಂಧ ಕೇಂದ್ರ ದೂರಸಂಪರ್ಕ ಇಲಾಖೆ ಹೊಸ ನಿಯಮಗಳನ್ನು ರೂಪಿಸಿ ದೂರಸಂಪರ್ಕ ಕಾನೂನು ಬದಟಚಿ ವೀಕ್ಷಣೆಯ ಕಾರ್ಯವಿಧಾನ ಮತ್ತು ಸುರಕ್ಷತೆ ನಿಯಮಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶೀರ್ಷಿಕೆಯಲ್ಲಿ ಅಧಿಸೂಚನೆ ಹೊರಡಿಸಿದೆ. ಈ ಸುದ್ದಿಗೆ ಮನಿ ಮಾತು ನೋಡಿ.
ಅನುಭವಿ ವೇಗಿ ಮೊಹಮ್ಮದ್ ಶಮಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸರಣಿಯ ಅಂತಿಮ ಎರಡು ಪಂದ್ಯಗಳಿಗೆ ಭಾರತ ತಂಡ ಕೂಡಿಕೊಳ್ಳುತ್ತಿದ್ದಾರೆ. ಅದಕ್ಕೂ ಮುನ್ನ ಔಪಚಾರಿಕವಾಗಿ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯಿಂದ ಫಿಟ್ನೆಸ್ ಪ್ರಮಾಣ ಪಡೆಯಬೇಕಿದೆ ಎನ್ನಲಾಗಿದೆ. ಸುಮಾರು ಒಂದು ವರ್ಷದ ಬಳಿಕ ಸ್ಪರ್ಧಾತ್ಮಕ ಕ್ರಿಕೆಟ್ಗೆ ಮರಳಿರುವ ಶಮಿ ಶೀಘ್ರದಲ್ಲೇ ಆಸೀಸ್ಗೆ ಪ್ರಯಾಣ ಬೆಳೆಸಲಿದ್ದಾರೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ದಿನಗಣನೆ ಶುರುವಾಗಿದೆ. ಈ ಹಿಂದಿನ ಸಮ್ಮೇಳನಗಳ ಸಂಭ್ರಮದ ಸಿಹಿ ನೆನಪು, ಹುರುಪು, ಪ್ರೋತ್ಸಾಹ, ಉತ್ಸಾಹ ಎಲ್ಲವೂ ಕನ್ನಡದ ನಾಳೆಗಳಿಗೆ ನವ ಚೈತನ್ಯ ಒದಗಿಸುವಂಥವು. ಆ ನೆನಪಿನ ಬುತ್ತಿ ಹೇಗಿತ್ತು ಎಂಬ ಬಗ್ಗೆ ನಾಡಿನ ಹಲವು ಸಾಹಿತಿಗಳನ್ನ ಮಾತನಾಡಿಸಿದಾಗ ಅವರು ಒದಗಿಸಿದ ಅನುಭವಗಳ ಮಧುರ ಹೂರಣಕ್ಕೆ ವಿಹಾರ ಪುರವಣಿ ನೋಡಿ. ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಕಳೆದ ಸೆಪ್ಟೆಂಬರ್ ಎಂಟರಂದು ಮುದ್ದಾದ ಹೆಣ್ಣು ಮಗುಗೆ ಜನ್ಮ ನೀಡಿದ್ದು, ದುವಾ ಎಂದು ನಾಮಕರಣ ಮಾಡಿದ್ದು ಗೊತ್ತಿದೆ. ಆಗಿನಿಂದಲೂ ಬೆಂಗಳೂರಿನ ತವರು ಮನೆಯಲ್ಲಿ ವಾಸವಿರುವ ಅವರು ಮಗು ಜನಿಸಿದ ಬಳಿಕ ಇದೇ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡದಲ್ಲೂ ಮಾತನಾಡಿದ್ದಾರೆ. ಏಕೆ ಅಂತೀರಾ? ಹಾಗಿದ್ರೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.